ಕರ್ನಾಟಕ ಮಾತ್ರವಲ್ಲದೆ ಭಾರತದಲ್ಲೇ ಡ್ರಗ್ಸ್ ಹಾಗೂ ಮದ್ಯ ಮುಕ್ತವಾಗಬೇಕೆಂದು ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಹಾಗೂ ಶಾಸಕ BR ಪಾಟೀಲ ಒತ್ತಾಯಿಸಿದರು. ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆದ ಡ್ರಗ್ಸ್ ಮುಕ್ತ ಭಾರತ ಆಂದೋಲನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮದ್ಯ ಮಾರಾಟದಿಂದ ಸರ್ಕಾರಕ್ಕೆ ಸಾವಿರಾರು ಕೋಟಿ ಆದಾಯ ಬರುತ್ತಿದೆಯಾದರೂ ಅದು ಬಡವರ ಕಣ್ಣೀರಿನ ಹಣ, ಪಾಪದ ಹಣವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಅವರ ಬಡತನವನ್ನು ಕಿತ್ತುಕೊಳ್ಳುವುದು ಬೇಡ. ಅಂಗಡಿಗಳಲ್ಲಿ ಮದ್ಯ ಮಾರಾಟ ಮಾಡುತ್ತಾರೆ. ಈ ವಿಷಯದಲ್ಲಿ ನಾನು ಸರ್ಕಾರದ ಕಿವಿ ಹಿಂಡಲು ಹೋದರೆ ಮನೆಗೆ ಹೋಗಬೇಕಾಗಬಹುದು. ಆದರೂ ನಾನು ಅಂಜುವುದಿಲ್ಲ ಎಂದರು. ಮುಂದುವರೆದಿದ್ದು ಅವರು, ಮೋದಿ ಅವರು ಇಡೀ ದೇಶದಲ್ಲಿ ಪಾನ ನಿಷೇಧ ಜಾರಿಗೆ ತರುತ್ತಾರೆ. ಆದರೆ ನಾನು ಸಾವಿರ ಸಲಾಂ ಹೊಡೆಯುತ್ತೇನೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ಡ್ರಗ್ಸ್ ನಿಷೇಧ ಸೇರಿಸಬೇಕೆಂದು ಕೆಸಿ ವೇಣುಗೋಪಾಲ್ ಅವರಲ್ಲಿ ಮನವಿ ಮಾಡಿದ್ದೇನೆ. ಆಗ ಅವರು ನಕ್ಕು ಸುಮ್ಮನಾದರು. ನಂತರ ಈ ವಿಚಾರವನ್ನು ನಾನು ಸಿಎಂ ಜೊತೆ ಚರ್ಚಿಸಿದ್ದೆ. ಆದರೆ ಪಾನ ನಿಷೇಧ ಕೇವಲ ಒಂದು ರಾಜ್ಯದಲ್ಲಿ ಮಾಡಿದರೆ ಸಾಲದು, ಇಡೀ ದೇಶದಲ್ಲಿ ಜಾರಿಯಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ನಿಷ್ಠುರಾಗಬೇಕು. ನೀವು ಕೆಟ್ಟ ಚಟಗಳಿಗೆ ಕೈ ಹಾಕಿದ್ರೆ ನನ್ನ ಹತ್ರ ಬರಬಾರ್ದು, ನನ್ನ ದರ್ಶನ ಕೊಡೋದಿಲ್ಲ ಅನ್ನೋ ಮಾತನ್ನ ನಮ್ಮ ಧರ್ಮಾಧಿಕಾರಿಗಳು ಕೂಡ ಹೇಳಬೇಕು. ಅಷ್ಟು ನಿಷ್ಠುರಾದ್ರೆ ಸ್ವಲ್ಪ ನಿಯಂತ್ರಣದಲ್ಲಿ ಬರಲಿಕ್ಕೆ ಸಾಧ್ಯತೆ ಇರುವಂತ ಮಾತನ್ನ ಹೇಳ್ತಾ, ಇಲ್ಲಿ ವಿಶ್ವನಾಥ್ ಅವರಿಗೆ 72 ದಾಟಿ 73ಕ್ಕೆ ಕಾಲಿಟ್ಟಿದ್ದಾರೆ. ಇಂಥ ಒಂದು ಯಾವುದೇ ಒಂದು ಸೋಲುಗಳನ್ನು ಎಣಿಸದೆ ಅವರು.
ಮಹಾರಾಷ್ಟ್ರದ ಡ್ರಗ್ಸ್ ವಿರೋಧಿ ಹೋರಾಟಗಾರ ಅವಿನಾಶ್ ಕಾಕಡೆ ಮಾತನಾಡಿ, ಊರಿನ ತುಂಬಾ ನಶಾಮುಕ್ತ ಕೇಂದ್ರಗಳಿರಬೇಕೇ ಅಥವಾ ಯುವಕರು ನಶೆಯಲ್ಲಿ ಮುಳುಗುವಂತಹ ಸ್ಥಳಗಳಿರಬೇಕೇ ಎಂಬ ಪ್ರಶ್ನೆಯನ್ನು ಎತ್ತಿದರು. ಮನುಷ್ಯನಿಗೆ ಬೌದ್ಧಿಕ ಮತ್ತು ದೈಹಿಕ ಅಗತ್ಯಗಳಿವೆ. ರೋಟಿ, ಶಿಕ್ಷಣ ಸೇರಿದಂತೆ ಮೂಲ ಅಗತ್ಯತೆಗಳೊಂದಿಗೆ ಯೋಚನಾ ಶಕ್ತಿ ಬೆಳೆಸುವ ಸಾಮರ್ಥ್ಯವೂ ಇರಬೇಕು ಎಂದರು. ನಶೆಯಿಂದ ಮುಕ್ತವಾದಾಗ ಮಾತ್ರ ಸಮಾಜದಲ್ಲಿ ನೆಮ್ಮದಿ ಸಾಧ್ಯ. ಪೋಷಕರು ಉತ್ತಮ ಶಿಕ್ಷಣ ಪಡೆದಿದ್ದರೆ ಮುಂದಿನ ತಲೆಮಾರು ಉತ್ತಮ ಪ್ರಜೆಗಳಾಗುತ್ತಾರೆ. ಆದರೆ ಮಕ್ಕಳು ನಶೆಯಲ್ಲಿ ತೊಡಗಿರುವವರ ನಡುವೆ ಬೆಳೆದರೆ ಅವರನ್ನು ಅನುಸರಿಸಿ ಡ್ರಗ್ಸ್ಗೆ ಬಲಿಯಾಗುತ್ತಾರೆ. ಇದು ದೇಶಕ್ಕೆ ಮಾರಕ ಎಂದು ಎಚ್ಚರಿಸಿದರು.
दिन बुके लेने के लिए लोग मनाते हैं, मैं जिंदा हूं ये दिखाने के लिए मना रहे हैं। विश्वनाथ जी इसलिए मना रहे हैं कि समाज नशा मुक्त हो जाए, मेरी बाप बहनें जो है वो सुरक्षित हो जाए, मेरा समाज सुरक्षित हो जाए। ये सोचने के लिए अगर कोई विश्वनाथ जी ऐसा काम करते हैं तो मैं 3 बार नमन करता हूं, प्रणाम करता हूं ऐसे आदमी को।
ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್ ಮಾತನಾಡಿ, ಮಕ್ಕಳನ್ನು ಗುರಿಯಾಗಿಸಿಕೊಂಡು ಭಾರತವನ್ನು ಡ್ರಗ್ಸ್ನಲ್ಲಿ ಮುಳುಗಿಸಲು ದೊಡ್ಡ ದೇಶಗಳ ಸಂಚು ನಡೆಯುತ್ತಿದೆ ಎಂದರು. ಅಮೆರಿಕ ಸೇರಿದಂತೆ ಕೆಲವು ರಾಷ್ಟ್ರಗಳು ತಮ್ಮ ದೇಶದ ಮಕ್ಕಳನ್ನು ವ್ಯಸನಕ್ಕೆ ದಾಸರನ್ನಾಗಿ ಮಾಡುವ ಮೂಲಕ ಮುಂದಿನ ಉತ್ತಮ ಪ್ರಜೆಗಳು ಹುಟ್ಟದಂತೆ ತಡೆಯಲು ಯತ್ನಿಸುತ್ತಿವೆ ಎಂದು, ಇದು ರಾಷ್ಟ್ರವಿರೋಧಿ ಸಂಚು ಎಂದು ಹೇಳಿದರು.
ಸಿದ್ಧಾರ್ಥ ಅವರಿದ್ದಾರೆ. ಈ ತರ ಬೇಜಾನ್ ಜಾಗಗಳಿವೆ. ಅಲ್ಲಿ ಎಲ್ಲಿ ಯಾವ ಮೂಲೆಯಲ್ಲಿ ಬೆಳೆದ್ರೆ ಗೊತ್ತಾಗಲ್ಲ. ಅದಕ್ಕೆ ನಮ್ಮ ಮಕ್ಕಳೆಲ್ಲರೂ ಜಾಗೃತರಾಗಬೇಕು. ನಮ್ಮ ಮಕ್ಕಳು ಏನ್ ಮಾಡ್ತಾರೆ ಅಂತ ನಮ್ಮ ಹೆಣ್ಮಕ್ಳು ಜಾಗೃತರಾಗಬೇಕು. ನಮ್ಮ ಗಂಡಸರು ನಮ್ಮ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ, ಏನಾಗ್ತದೆ ಅಂತ ಜಾಗೃತರಾಗಬೇಕು. ಅದು ಕೇವಲ ಒಂದು ಜಾತಿ ಜನಾಂಗಕ್ಕೆ ಸೀಮಿತವಾಗಿಲ್ಲ, ಎಲ್ಲರಿಗೂ ಕೂಡ ಅಪಾಯಕಾರಿ ಇದೆ. ಒಂದು ಅಪಾಯಕಾರಿ ಅಂತ.
ಸಮಾಜವನ್ನ ಸೃಷ್ಟಿ ಆಗ್ತಾ ಇದ್ದಾರೆ.
ಗಾಂಧಿವಾದಿ ಪ್ರಸನ್ನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಾದಕ ವಸ್ತು ಮುಕ್ತ ಭಾರತ ಕಟ್ಟುವ ಕಾರ್ಯದಲ್ಲಿ ಸಕಲೇಶಪುರದ ಜನರ ಜೊತೆ ಕೈಜೋಡಿಸುವುದು ತೃಪ್ತಿದಾಯಕವಾಗಿದೆ ಎಂದರು. ನಶೆ ಅನಾದಿ ಕಾಲದಿಂದಲೂ ಇದ್ದರೂ ಇಂದಿನ ಮಿತಿ ಮೀರಿದ ಸೇವನೆ ಆಧುನಿಕತೆ ಮಾರಕವಾಗಿದೆ. ಮೊಬೈಲ್ ಬಳಕೆಯು ಒಂದು ಮಾದಕತೆ. ಬದುಕನ್ನು ಸಂಭ್ರಮಿಸಲು ಮಕ್ಕಳ ಹಿತರಕ್ಷಣೆ ಮುಖ್ಯ. ಪೋಷಕರು ಮಕ್ಕಳಿಗೆ ಹೆಚ್ಚು ಸಮಯ ನೀಡಬೇಕು. ಅಧಿಕಾರಿಗಳು ಜಾಗೃತೆಯಾಗಬೇಕು. ಚಳವಳಿಗಾರರು ಮುನ್ನಡೆಯಬೇಕು ಎಂದು ಕರೆ ನೀಡಿದರು. ದೇವರನ್ನು ಪೀಠದಿಂದ ಕೆಳಗಿಟ್ಟು ಅಮಲನ್ನು ಪೀಠದ ಮೇಲೆ ಕೂರಿಸಿದ್ದೇವೆ. ದೇವರು ದೇವರಾದರೆ ಡ್ರಗ್ಸ್ ಸೈತಾನ ಎಂದು ಪ್ರಸನ್ನ ಎಚ್ಚರಿಸಿದರು. ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಮಾತನಾಡಿ, ಡ್ರಗ್ಸ್ ಸಂಬಂಧಿತ ಮಾಹಿತಿ ತಿಳಿದಿದ್ದರೂ ಮೌನ ವಹಿಸುವುದು ಅಪಾಯಕಾರಿಯಾಗಿದೆ. ಅದು ಪರೋಕ್ಷವಾಗಿ ವ್ಯಸನಕ್ಕೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಪೊಲೀಸರು ಸಮಾಜದ ಒಳಿತಿಗಾಗಿ ಮುನ್ನಡೆಯುತ್ತಿದ್ದಾರೆ. ಪ್ರತಿಯೊಬ್ಬರೂ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದರು.
ಮಾಡೋದಕ್ಕೆ ಬಯಸ್ತೇನೆ. ಸಾಕಷ್ಟು ಸಂದರ್ಭದಲ್ಲಿ ನಮಗೆ ಯಾರೋ ಇಟ್ಕೊಂಡ್ ಬಂದಾಗ ಫೋನ್ ಕರೆಗಳು ಬರ್ತವೆ. ನೋಡಿ, ಒಂದ್ಸಲ ಅವ್ರಿಗೆ ಏನೋ ದುಡ್ಡು ಕೊಡ್ತಾರೆ ಬಿಡಿ ಅವ್ರಿಗೆ, ಅಥವಾ ಈ ರೀತಿಯ ಕರೆಗಳು ಮಾಡೋದು, ಅಥವಾ ಅಧಿಕಾರದಲ್ಲಿ ಇರುವವರ ಕಡೆಯಿಂದ ಮಾಡಿಸೋದು, ಇದು ಕೂಡ ನೀವು ಡ್ರಗ್ ಮುಕ್ತ ಸಮಾಜದ ಒಂದು ಆಶೋತ್ತರಗಳಿಗೆ ನಿಮ್ಮ ವಿರುದ್ಧವಾದಂಥ ನಡೆ ಅಂತ ನಾನು ಭಾವಿಸ್ತೇನೆ.
ಬಿಇಒ ಪುಷ್ಪ ಮಾತನಾಡಿ, ನಮ್ಮ ಪರಿಚಯದ ಮನೆಯಲ್ಲಿಯೇ ಮಗ ನಶೆಗೆ ದಾಸನಾಗಿ ತಂದೆ ತಾಯಿಯನ್ನು ಕಾಡುತ್ತಿರುವುದನ್ನು ಕಂಡಿದ್ದೇವೆ. ಆದ್ದರಿಂದ ಪ್ರತಿ ಶಾಲೆಯಲ್ಲೂ ವ್ಯಸನ ವಿರೋಧಿ ಶಿಕ್ಷಣ ನೀಡಲಾಗುತ್ತಿದೆ. ಮನೆಯಲ್ಲೂ ಪೋಷಕರು ಮಕ್ಕಳ ಜೊತೆಗಿದ್ದು ಜಾಗೃತಿ ವಹಿಸಬೇಕು ಎಂದರು.
ಟೈಟಲ್ಗಳ ಅಡಿಯಲ್ಲಿ ಮಕ್ಕಳಿಗೆ ವಾರದಲ್ಲಿ 3 ಅವಧಿ ನಾವು ಬೋಧಿಸ್ತಾ ಇದ್ದೇವೆ. ಸಹಬಾಳ್ವೆ ಮತ್ತೆ ವೈಜ್ಞಾನಿಕ ಮನೋಭಾವ ಮತ್ತೆ ಸಹ ಪಾಠಗಳೊಂದಿಗೆ ಉತ್ತಮ ಭಾವನೆಗಳನ್ನು ಹಂಚಿಕೊಳ್ಳುವಂತಹ ಹಲವು ಕಾರ್ಯಕ್ರಮಗಳನ್ನು ನಮ್ಮ ಇಲಾಖೆಯೇ ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸಿಕೊಟ್ಟು ಈ ಕಾರ್ಯಕ್ರಮವನ್ನ ವೇಳಾಪಟ್ಟಿಯೊಂದಿಗೆ ಇದನ್ನು ಅನುಷ್ಠಾನ ಮಾಡಿ ಅಂತ ಹೇಳಿಕೊಟ್ಟಿದೆ. ನಾವು ಹಾಗಾಗಿ ಮೌಲ್ಯ ಶಿಕ್ಷಣ ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ವರ್ಷಗಳಿಂದ ಮೌಲ್ಯ ಶಿಕ್ಷಣವನ್ನು ನಾವು ಶಿಕ್ಷಣದಲ್ಲಿ ನಮ್ಮ ಕಲಿಕೆಯಲ್ಲಿ ನಾವು ಅದನ್ನು ಅಳವಡಿಸಿಕೊಂಡಿದ್ದೇವೆ. ಮತ್ತೆ
ಅಲಿಬಾಬಾ ಮಾತನಾಡಿ, ಸಮಾಜದಲ್ಲಿ ಒಳ್ಳೆಯವರು ಸುಮ್ಮನಿರುವುದರಿಂದ ಕೆಟ್ಟವರಿಗೆ ಪರೋಕ್ಷ ಪ್ರೋತ್ಸಾಹ ದೊರೆಯುತ್ತಿದೆ. ಇದರಿಂದ ನಶೆ ವ್ಯಾಪಕವಾಗಿದೆ. ಸಂವಿಧಾನದ ಪೀಠಿಕೆಯಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂಶಗಳಿವೆ. ಆದರೆ ವ್ಯಸನಿಗಳಿಗೆ ಇದರ ಅರಿವೇ ಇಲ್ಲ. ವ್ಯಸನದಾಸತ್ವ ಮಾನವ ಸಂಬಂಧಗಳ ಅರ್ಥವನ್ನೇ ಕಳೆಸುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ, ವೈದ್ಯ ಡಾಕ್ಟರ್ ನವೀನ್ ಚಂದ್ರ ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.